ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರಳುಗಾರಿಕೆ ಮತ್ತು ಕೆಂಪು ಕಲ್ಲು ಸಮಸ್ಯೆಗಳಿಗೆ ಕೂಡಲೇ ಪರಿಹಾರ ಕಾಣಬೇಕೆಂದು ಆಗ್ರಹಿಸಿ ಮಾಜಿ ಸಚಿವರಾದ ರಮಾನಾಥ ರೈ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕೆಂಪು ಕಲ್ಲು ಮತ್ತು ಮರಳಿನ ಲಭ್ಯತೆ ಆಗ್ತಾ ಇಲ್ಲ ಎನ್ನುವ ಚರ್ಚೆ ಪ್ರಸ್ತುತ ಇದೆ. ಬಿಜೆಪಿ ಚುನಾಯಿತ ಪ್ರತಿನಿಧಿಗಳು ಸಮಸ್ಯೆಗೆ ಕಾಂಗ್ರೆಸ್ ಕಾರಣ ಎಂದು ಬೊಟ್ಟು ಮಾಡ್ತಾ ಇದೆ. ಆದರೆ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲೇ ಸಮಸ್ಯೆ ಇತ್ತು. ಬಿಜೆಪಿ ಸರ್ಕಾರ ಆಡಳಿತ ಸಮಯದಲ್ಲಿ ಮರಳುಗಾರಿಕೆಗೆ ಇಲ್ಲಿ ಪರವಾನಗಿ ಅವಕಾಶವನ್ನ ಕಲ್ಪಿಸಲಿಲ್ಲ. ಇದು ಅಕ್ರಮವಾಗಿ ಮರಳುಗಾರಿಕೆಗೆ ಪರೋಕ್ಷವಾಗಿ ಕಾರಣವಾಗಿ ಅಲ್ಲಿಂದಲೇ ಅಕ್ರಮ ಮರಳುಗಾರಿಕೆ ಶುರುವಾಯಿತು. ಕೆಂಪು ಕಲ್ಲು ಸಮಸ್ಯೆಗಳಿಗೆ ಇಲ್ಲಿನ ಶಾಸಕರು ಪರಿಹಾರ ಕ್ರಮವನ್ನ ಕೈಗೊಳ್ಳಬೇಕು. ಸರಕಾರದ ಮೇಲೆ ಗೂಬೆಯನ್ನ ಕೂರಿಸುವುದು ಸರಿಯಲ್ಲ. ಜನರಿಗೆ ಕೆಂಪು ಕಲ್ಲು ಮರಳು ಸುಲಭವಾಗಿ ಸಿಗಬೇಕು. ಇಂದು ಇದು ಸರಿಯಾಗಿ ಸಿಗದೆ ಕೆಲಸ ಪೂರ್ತಿಯಾಗದೆ ಅರ್ಧದಲ್ಲೇ ನಿಂತಿದೆ. ಶಾಸಕರು ರಾಜಕೀಯ ಲಾಭವನ್ನ ಬಯಸದೆ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರವನ್ನು ನೀಡಬೇಕು. ಕೆಂಪು ಕಲ್ಲಿನ ದರವನ್ನ ಕಡಿಮೆ ಮಾಡುವಂತೆ ನಾನ್ ಸಿಆರ್ಜೆಡ್ನಲ್ಲಿ ಮರಳುಗಾರಿಕೆಗೆ ಕಾನೂನುಬದ್ಧ ಅವಕಾಶವನ್ನ ಕಲ್ಪಿಸಲು ಸರ್ಕಾರ ಅವಕಾಶವನ್ನ ಕಲ್ಪಿಸುವಂತೆ ಕೇಳಿಕೊಂಡಿದ್ದೇನೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಬ್ಲಾಕ್ ಅಧ್ಯಕ್ಷರಾದ ಜೆ ಅಬ್ದುಲ್ ಸಲೀಂ, ಪ್ರಕಾಶ್ ಸಾಲಿಯನ್, ಶುಭೋದಯ ಆಳ್ವ ಉಪಸ್ಥಿತರಿದ್ದರು.
ಈ ಒಂದು ಮರಳು ಸಮಸ್ಯೆ ಮತ್ತು ಕೆಂಪು ಕಲ್ಲಿನ ಸಮಸ್ಯೆಗೆ ನಮ್ಮ ಸರ್ಕಾರ ಇದ್ದಾಗ, ಒಬ್ಬ ಉಸ್ತುವಾರಿ ಸಚಿವರಿದ್ದಾಗ ನಾನು ಜವಾಬ್ದಾರಿತವಾಗಿ ಕೆಲಸ ಮಾಡಿದ್ದೇನೆ. ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಉದಾಸೀನ ಮಾಡಿದ್ದರಿಂದಾಗಿ ಈ ಸಮಸ್ಯೆಗೆ ಕಾರಣ ಆಗಿದೆ ಅಂತ ನನ್ನ ನನ್ನ ಅವರ ಮೇಲೆ ಆರೋಪ. ಈ ಸಮಸ್ಯೆ ಐದು ವರ್ಷ ಅವರ ಅಧಿಕಾರ ಮಾಡಿ ನಾವು ನಾನ್ ಸಿ ಆರ್ ಝೆಡ್ ನಾನೇ ತಂದ, ನನಗದಕ್ಕೆ ನಾನು ಅದಕ್ಕೆ ಪ್ರಮುಖ ಪಾತ್ರಧಾರಿ. ಯಾರು ಸಿ ಆರ್ ಝೆಡ್ನಲ್ಲಿ ಮರಳು ಸಿಗುತ್ತಾ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಜನರಿಗೆ ಮರಳು ಸಿಗಬೇಕು, ಅದಕ್ಕಾಗಿ ನಾನ್ ಸಿ ಆರ್ ಝೆಡ್ ಅಂದರೆ ಸಿ ಆರ್ ಝೆಡ್ ವ್ಯಾಪ್ತಿ ಹೊರಗಡೆ ಅದಕ್ಕೆ ಕಾನೂನುಬದ್ಧವಾಗಿ ಪಾರದರ್ಶಕವಾಗಿ ಜನರಿಗೆ ಸಿಗುವಂಥದ್ದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಇವರು ಐದು ವರ್ಷ ಹೊಸ ಪರವಾನಗಿನೇ ಕೊಡಲಿಕ್ಕೆ ಪರ್ಮಿಟ್ ಕೊಡದೆ ಇರ್ತಕ್ಕಂಥದ್ದಕ್ಕೆ ಇದು ಕಾರಣ, ಸಮಸ್ಯೆಗೆ ಕಾರಣ. ಐದು ವರ್ಷ ಅವರ ಅಧಿಕಾರ ಇದ್ದಾಗ ಅವರು ಯಾವುದೇ ಅದಕ್ಕೆ ಪ್ರಯತ್ನವನ್ನು ಮಾಡಿಲ್ಲ, ಅವ್ರಿಗೆ ಅದರ ಬಗ್ಗೆ ಮಾಹಿತಿ ಕೂಡ ಸರಿಯಾಗಿಲ್ಲ ಅನ್ನುವಂಥ ನನ್ನ ಅಭಿಪ್ರಾಯ.